ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಶುಭಕೋರಿದ ನೇಕಾರ ಸಮುದಾಯದ ಅಧ್ಯಕ್ಷರಾದ ಸೋಮಶೇಖರ್ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೆ ಅಭಿನಂದನೆ ವ್ಯಕ್ತಪಡಿಸಿದರು.
ಇವತ್ತು ನಾಳೆ ಸಂಕ್ರಾಂತಿ ಹಬ್ಬ ದೇಶಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ನೀವು ನೇಕಾರ ಸಮುದಾಯದ ಅಧ್ಯಕ್ಷ ಇದ್ದೀರಾ, ಏನ್ ಹೇಳ್ತೀರಾ ಸೋಮಶೇಖರ್ ಅವರೇ?
ಈ ಒಂದು ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷ ಬರ್ತದೆ ಜನವರಿ ತಿಂಗಳಲ್ಲಿ. ನಾಡಿನ ಜನತೆಗೆ ಮತ್ತು ನೇಕಾರ ಸಮುದಾಯದ ಬಂಧುಗಳಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ.
ಸರ್, ಚುನಾವಣೆ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿ ಚುನಾವಣೆ ನಡೀತು. ಇವತ್ತು ಚುನಾವಣೆ ಫಲಿತಾಂಶ ಸಹ ಘೋಷಣೆ ಆಗಿದೆ. ಇವತ್ತು ಸೋಮಶೇಖರ್ ಅವರು ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಚುನಾವಣೆ ಇದು ಈಗಾಗಲೇ ನಾನು ಹೇಳಿದ್ದೆ, ಸಮುದಾಯದ ಚುನಾವಣೆಯಲ್ಲಿ ಯಾರೇ ಗೆಲ್ಲಿ ಸೋಲ್ಲಿ ಅದು ಸ್ಪೋರ್ಟಿವ್ ಆಗಿ ತಗೊಂಡಿದ್ದು ಮೊದಲೇ ಹೇಳಿದ್ದೆ ನಾನು. ಆದರೆ ಹಿಂದೆ ಮೂವತ್ತು ವರ್ಷಗಳಿಂದ ಚುನಾವಣೆ ನಡ್ಕೊಂಡು ಬಂದಿದೆ. ಇದು ನಾನು ಪ್ರಚಾರ ಮಾಡುವ ಸಂದರ್ಭದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತೈದರ ಮೂವತ್ತು ಇದು ಮಹತ್ವದ ಚುನಾವಣೆ ಅಂತ ಹೇಳಿದ್ದೇನೆ. ಈ ಒಂದು ಚುನಾವಣೆಯಲ್ಲಿ ಹನ್ನೊಂದು ಜನ ನಿರ್ದೇಶಕರು ಜಯಶೀಲರಾಗಿದ್ದಾರೆ. ಅವರಿಗೆ ಎಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಹಾಗೆ ನಡೆದಂಥ ಚುನಾವಣೆಯಲ್ಲಿ ಎಲ್ಲ ಬಂಧುಗಳು, ಎಲಿಜಿಬಲ್ ಮತದಾರರು ಭಾಗವಹಿಸಿ ಮತದಾನ ಮಾಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆ ತಿಳಿಸ್ತಾ ಇದ್ದೇನೆ.
ಸರ್, ನೀವು ಕೃಷ್ಣಪ್ಪ ತಂಡಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರಿ.
ಹೌದು.
ಇವತ್ತು ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಕೃಷ್ಣಪ್ಪನವರು ಹಿಂದೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದರ ಅವಧಿನಲ್ಲಿ ಅವರು ಗೆಲುವನ್ನು ಸಾಧಿಸಿದ್ರು. ಆ ಸಂದರ್ಭದಲ್ಲಿ ಅವರು ಯಶಸ್ವಿ ಕೆಲಸ ಮಾಡಿದ್ದಾರೆ. ಅದನ್ನೆಲ್ಲ ಮಾತಾಡಕ್ ಹೋಗೋದಿಲ್ಲ ಇವಾಗ. ಆದರೂ ಸಹ ಮತ್ತೊಮ್ಮೆ ಅವರಿಗೆ ಅವಕಾಶ ಸಿಗಲಿ ಅಂತೇಳಿ ನಾನು ಅವ್ರಿಗೆ ಬೆಂಬಲ ಸೂಚಿಸಿದ್ದೆ. ಮತದಾರರು ತೀರ್ಮಾನ ಕೃಷ್ಣಪ್ಪನವ್ರಿಗೂ ಕೊಟ್ಟಿದ್ದಾರೆ, ಅವ್ರಿಗೂ ಹೆಚ್ಚು ಆ, ಬೆಂಬಲವನ್ನ ಸೂಚಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ.
ಸರ್, ಇವಾಗ ಮೂವತ್ತು ವರ್ಷದ ಚುನಾವಣೆ ಬೇರೆ ಇತ್ತು, ಇವಾಗ ಚುನಾವಣೆನೇ ಬೇರೆ ಇರುತ್ತೆ. ಇವತ್ತು ಅಭಿವೃದ್ಧಿ ಕಡೆ ಜನ ಒಲವು, ಕರೆಕ್ಟ್ ಅಲ್ವಾ?
ಹೌದು.
ಸೊಸೈಟಿಗಳಲ್ಲಿ ಯಾವುದೇ ಪಕ್ಷಗಳಿರಲ್ಲ, ಕರೆಕ್ಟ್ ಅಲ್ವಾ?
ಹೌದು ಹೌದು.
ಅಭಿವೃದ್ಧಿ ಕಡೆ ಬೆಂಬಲಿಸ್ತಾರೆ. ಇವತ್ತು ನೀವೇನ್ ಹೇಳ್ತೀರಾ ಸರ್? ಇವಾಗ ಗೆದ್ದಿರತ್ತಲ್ಲ.
ನಾನು ಈಗಾಗಲೇ ಹೇಳ್ದಂಗೆ ಒಂದು ಜನ ನಿರ್ದೇಶಕರು ಗೆದ್ದಿದ್ದಾರೆ.
ಗೆದ್ದಿರೋದಕ್ಕೆ ನಾನು ಈಗಾಗಲೇ ನಾನು ಅಭಿನಂದನೆ ತಿಳಿಸಿದ್ದೇನೆ. ಇದು ಮಹತ್ವದ ಚುನಾವಣೆ. ಈ ಹಿಂದೆ ಮೂವತ್ತು ವರ್ಷಗಳು ಏನ್ ಸೊಸೈಟಿ ನಡೆದಿತ್ತೇ ಬೇರೆ, ಇವಾಗ ನಡೆಯೋದೇ ಬೇರೆ. ನಾನೇನು ಒಂದು ಅವ್ರಿಗೆ ಸಲಹೆ ಕೊಡಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸ ಇದೆ. ಐದು ವರ್ಷಕ್ಕೆ ಆಯ್ಕೆ ಆಗಿದ್ದಾರೆ. ಸಾವಿರದ ಎಂಟುನೂರ ಇಪ್ಪತ್ತೈದು ದಿವಸಗಳು ಅವರು ಕೆಲಸ ಮಾಡಬೇಕಾಗಿದೆ. ಏನು ದಿನ ಅವರು ಪೂರ್ತಿ ಅವರು ಸೊಸೈಟಿ ಕಡೆ ಒಂದು ಗಮನ ಕೊಡಬೇಕಾಗಿದೆ. ಯಾಕಂದ್ರೆ ಸರ್ಕಾರದಿಂದ ಸೌಲಭ್ಯಗಳು ಜಾಸ್ತಿ ಸಿಗ್ತಾ ಇದೆ ನೇಕಾರರಿಗೆ, ವೃತ್ತಿ ನೇಕಾರರಿಗೆ. ಒಂದು ಒಂದ್ ಲಕ್ಷದಿಂದ ಎರಡು ಲಕ್ಷದವರೆಗೂ ಒಂದು ಪರ್ಸೆಂಟ್ ಬಡ್ಡಿನಲ್ಲಿರ್ಬೋದು ಲೋನ್, ಹಾಗೆ ಐದು ಲಕ್ಷದವರೆಗೂ ಮೂರು ಪರ್ಸೆಂಟ್ ಬಡ್ಡಿನಲ್ಲಿ ಲೋನ್ ತಗೊಂಡು ಅವರು ನೇಕಾರ ಉಪಯೋಗ ಮಾಡ್ಕೊಬೇಕಾಗಿದೆ. ಇದೆಲ್ಲರೂ ವೃತ್ತಿ ನೇಕಾರರು ಅನುಕೂಲ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನೇಕಾರಿಗಿನ್ನ ಒಂದು ಸಬ್ಸಿಡಿನಲ್ಲಿ ಜಾಕಾರ್ಡು ತಗೊಳ್ಳೋಂಥ ಕೆಲಸ ಇರ್ಬೋದು. ಇನ್ನು ಅನೇಕ ಅಭಿವೃದ್ಧಿ ಕೆಲಸಗಳು ಇದೆ. ನಾಲ್ಕಾರು ಕಡೆ ಶಾಖೆಗಳು ತೆರೆಯುವಂತ ಕೆಲಸ, ವಿಶೇಷವಾಗಿ ಈಗಾಗಲೇ ಸೈಟ್ ಅನ್ನು ಖರೀದಿ ಮಾಡಿದ್ದಾರೆ ಕಾಮಾಕ್ಷಿಪಾಳ್ಯದಲ್ಲಿ. ಅಲ್ಲಿ ಒಂದು ಆದಷ್ಟು ಬೇಗ ಆದಷ್ಟು ಬೇಗ ಶಾಖೆ ತೆರೀಲಿ ಅಂತ ನಾನು ಆಶಿಸ್ತಾ ಇದ್ದೇನೆ. ಹಾಗೆ ಇನ್ನೂ ಮೂರ್ನಾಲ್ಕು ಕಡೆ ಶಾಖೆಗಳು ತೆರೀಲಿ, ಒಂದು ಬೃಹತ್ ಮಟ್ಟದಲ್ಲಿ ಸೊಸೈಟಿ ಒಂದು ಬೆಳೀಲಿ ಅಂತೇಳಿ ಈ ಸಂದರ್ಭ ತಿಳಿಸ್ತಾ ಇದ್ದಾರೆ. ಹಾಗೆ ಒಂದು ಲೋನ್ ಇವಾಗ ಐವತ್ತು ಲಕ್ಷ ಲೋನ್ ಕೊಡ್ತಾ ಇದ್ದಾರೆ. ಮುಂದಿನ ತಿಂಗಳಲ್ಲಿ ಒಂದು ಕೋಟಿ ರೂಪಾಯಿ ಅಷ್ಟು ಲೋನ್ ಕೊಡುವಂತ ಕೆಲಸ ಆಗಲಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳೋದೇನಂದ್ರೆ, ಶ್ರೀ ಚೌಡೇಶ್ವರಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಷೇರುದಾರರು ಸದಸ್ಯರು ಎಷ್ಟು ಜನ ಇದ್ದಾರೆ, ಸುಮಾರು ಈಗಾಗಲೇ ನಾನು ಅಂದಾಜು ತಿಳ್ಕೊಂಡಿದ್ದೇನೆ, ಐದು ಸಾವಿರ ಮೇಲ್ಪಟ್ಟು ಸದಸ್ಯರಿದ್ದಾರೆ. ಆದ್ರೆ ಈಗ ನಡೆದಿರೋ ಚುನಾವಣೆಯಲ್ಲಿ ಸಾವಿರದ ಇನ್ನೂರು ಸದಸ್ಯರು ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ಸದಸ್ಯರು ಎಲಿಜಿಬಲ್ ಆಗಲಿ. ಮುಂದೆ ಚುನಾವಣೆಯಲ್ಲಿ ಎಲ್ಲಾ ಸದಸ್ಯರು ಮತದಾನ ಮಾಡುವಂತ ಹಕ್ಕು ಪಡೀಲಿ. ಯಾಕಂದ್ರೆ ಇದು ಮುಖ್ಯವಾದ ಚುನಾವಣೆ. ಈ ಚುನಾವಣೆಯಲ್ಲಿ ಎಲ್ಲಾ ಮತದಾರರು ಹಕ್ಕು ಪಡೆದಾಗ ಮಾತ್ರ ಒಂದು ಸೂಕ್ತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಸೊಸೈಟಿಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಒಂದೊಂದು ಮತದಾನ ಮಾಡಲು ಹಕ್ಕುಳ್ಳವರಾಗಬೇಕಂದ್ರೆ ಕನಿಷ್ಠ ಐದು ಸರ್ವ ಸದಸ್ಯರ ಸಭೆಯಲ್ಲಿ ಎರಡರಲ್ಲಾದ್ರೂ ನೀವು ಭಾಗವಹಿಸಿರ್ಬೇಕು. ಆಗ ನೀವು ಎಲಿಜಿಬಲ್ ಸದಸ್ಯರು ಅಂತೇಳಿ ನೀವು ಮತದಾನ ಮಾಡೋದಕ್ಕೆ ಹಕ್ಕುಳ್ಳವರಾಗ್ತೀರ. ಮತ್ತೊಮ್ಮೆ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಚುನಾವಣೆಯಲ್ಲಿ ಜಯಗಳಿಸಿದ.